ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಪರಮ ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರ ದಿವ್ಯ ಚೇತನಕ್ಕೆ ಹಣೆ ಮಣೆದು ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯ ಶ್ರೀ ಮನೀಪ್ರ ಪ್ರಭುದೇವ ಮಹಾಸ್ವಾಮೀಜಿಗಳ ಪಾದಕ್ಕೆ ಶರಣೆಂದು ಇಲ್ಲಿ ನೆರೆದಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ನನ್ನ ಅನುಭವದ ವಿಷಯ ಗುರುಲಿಂಗದುದಯ. ಹಿಂದೆ ಕತ್ತಲೆ ಮುಂದೆ ಬೆಳಗು, ಅರುಣೋದಯ ಸೂರ್ಯೋದಯದ ಸಂಕೇತವಾಗುವಂತೆ ವ್ಯಕ್ತಿಯ ಬಾಳಿನಲ್ಲಿ ಪರಮಸತ್ಯದ ಸೂರ್ಯ ಉದಯವಾಗುವ ಮುನ್ನ ಆ ಬೆಳಕನ್ನು ಗ್ರಹಿಸುವ ಶಕ್ತಿ ಪ್ರವಾಹಕ ಗುರು ಬರಬೇಕು. ಲಿಂಗ ಉದಯವಾಗುವ ಮುನ್ನ ಗುರುವಿನ ಉದಯ. ಯಾರ ಬಾಳಿನಲ್ಲಿ ಗುರುವಿನ ಉದಯವಾಗುವುದೋ ಅಲ್ಲಿ ಲಿಂಗದುದಯಕ್ಕೆ ತಡವಿಲ್ಲ. ಗುರುವಿನ ಉದಯವಾದವರ ಉದಯವ ನೋಡಿರಯ್ಯ, ಹಿಂದೆ ಕತ್ತಲೆ ಮುಂದೆ ಬೆಳಗಾಯಿತಯ್ಯ, ಬೆಳಗು ಬೆಳದಿಂಗಳಾಯಿತು. ಕೂಡಲ ಚನ್ನ ಸಂಗಯ್ಯನ ಒಲವಿನ ಬಲವ ಸದಾ ಉದಯದ ದರ್ಪಣದಿಂದ. ಗುರುವಿನ ಕೈ ಹಿಡಿದು ದೇವಪಥ ಪಯಣಿಗರಾದರೆ ಪಥಭ್ರಷ್ಟರಾಗುವ ಭಯವಿಲ್ಲ, ಸರಿ ತಪ್ಪುಗಳ ದ್ವಂದ್ವವಿಲ್ಲ, ಕಳವಳ ಕಾತರವಿಲ್ಲ, ನಿಶ್ಚಿಂತ ನಿರಾಳ. ಗುರು ದೊರೆಯದ ಮುನ್ನ ಇರುವುದೆಲ್ಲ ಕತ್ತಲೆ, ಗುರು ಮೂಡಿ ಬಂದ ನಂತರದ ಇರುವ ಬಲ ಬದುಕೆಲ್ಲ ಬೆಳಕಿನ ಬದುಕು. ಆ ಬೆಳಕು ಬಿಸಿಲಿನ ಬೆಳಕಲ್ಲ, ಬೆಳದಿಂಗಳಿನಂತ ಆಹ್ಲಾದಕರ ಆನಂದಮಯ. ಕತ್ತಲೆ ಕಳೆದು ಸೂರ್ಯೋದಯ ಆಗಬೇಕಾದರೆ ಪ್ರಕೃತಿ ಇಡೀ ರಾತ್ರಿ ಬೆಳಕಿಗಾಗಿ ಹಂಬಲಿತವಾಗುತ್ತದೆ. ಹಾಗೆಯೇ ವ್ಯಕ್ತಿಯ ಬಾಳಿನಲ್ಲಿ ಇದು ಸರಿ, ಅದು ತಪ್ಪು, ಇತ್ತ ನಡೆ ಅತ್ತ ಬೇಡ, ಹೀಗೆ ಮಾಡು ಹಾಗೆ ಮಾಡಬೇಡ ಎಂದು ಮಾರ್ಗದರ್ಶಿಸುವ, ತಪ್ಪಿದಲ್ಲಿ ಶಿಕ್ಷಿಸುವ, ದಂಡಿಸುವ, ಜರೆದು ಝಂಕಿಸುವ, ತಿದ್ದಿ ತೀಡುವ ನೀರಾವರಿ ಗುರುವಿಗಾಗಿ ತಾಯಿ ಅನ್ನಗಲಿದ ಶಿಶುವಿನಂತೆ, ಪಂಕದಲ್ಲಿ ಬಿದ್ದ ಪಶುವಿನಂತೆ ಹಂಬಲಿಸಬೇಕು. ಎಡದ ಕೈಯಲು ಹಾಲು ಬಟ್ಟಲು, ಬಲದ ಕೈಯಲು ಓಜುಗಟ್ಟಿಗೆ. ಆವಾಗ ಬಂದಾನೆಮಯ್ಯ ಬಡಿದು ಹಾಲು ಕುಡಿಸುವ ತಂದೆ ಕೂಡಲ ಚ ಸಂಗಮ ದೇವಯ್ಯ, ತಾನೇ ಭಕ್ತಿ ಪಥವ ತೋರುವ ತಂದೆ. ಗುರು ಆನಂದ ಮತನವಷ್ಟೇ ಅಲ್ಲ, ದಂಡಿಸುವ ದಂಡವನ್ನು ಹಿಡಿದು ಬರುತ್ತಾನೆ. ಸಚ್ಚಾರಿತ್ರ್ಯದಿಂದ ಸತ್ಪಥದಿಂದ ಸದಾನಂದದ ಹಾಲು ಕುಡಿಯುವ ರೀತಿ ಕಲಿಸುತ್ತಾನೆ. ಮಾತು ಮೀರಿ ದುಷ್ಪಥ ಸೇರಿದರೆ ದಂಡಿಸುತ್ತಾನೆ. ಹಾಲು ಕುಡಿಸುವ ಮುನ್ನ ತಾಯಿ ಮಗುವಿನ ಬಾಯಿ ಬಾಯಲ್ಲಿಯ ಮಣ್ಣನ್ನು ಉಗುಳಿಸುತ್ತಾಳೆ, ಉಗುಳದಿದ್ದರೆ ಬೆದರಿಸುತ್ತಾಳೆ, ಅಗತ್ಯವೆನಿಸಿದರೆ ಬಡಿಗೆಯನ್ನು ಬಳಸುತ್ತಾಳೆ. ಗುರುವಿನ ಶಿಕ್ಷೆ ಇರದೆ ಗುರುತು ದೊರೆಯುವುದೆಂತು? ಅಜನೇ ಇರಲಿ ಅಜನಪ್ಪನೇ ಇರಲಿ, ಬೀಗದ ಕೈ ಇರದೆ ಬೀಗ ತೆರೆಯುವುದೆಂತು? ವಿಶ್ವದಾಭಿರಾಮ ಕೇಳೋ ವೇಮ. ಗುರುದೇವನು ಗುರುಮಾತೆ. ಗುರು ಯಾರನ್ನು ಸ್ವೀಕರಿಸುತ್ತಾನೆಯೋ ಅವರನ್ನು ಮೊದಲು ಕಾಯ, ವಾಚ, ಮನಸ ಶುದ್ಧಗೊಳಿಸುತ್ತಾನೆ. ಅಶುದ್ಧವಾದ ಪಾತ್ರೆಗೆ ಸುರಿದ ಅಮೃತವೂ ಅಶುದ್ಧವಾಗುವಂತೆ ಭಾವಶುದ್ಧಿ ಇಲ್ಲದ ಶಿಷ್ಯನಿಗೆ ಮಾಡುವ ಗುರುವಿನುಪದೇಶ ವ್ಯರ್ಥ. ಶಿಷ್ಯನ ಉನ್ನತಿಗಾಗಿ ಗುರು ಅನುಶಾಸನ ಮಾಡುವಲ್ಲಿ ನಿರ್ಬಡೆಯಿಂದಿರುತ್ತಾನೆ. ಅಜ್ಞಾನವೆಂಬ ಕಾಳಿಕೆ ಹಿಡಿದ ಮನದ ಮೋಹವ ಪರಿಹರಿಸಿದ ಪರಿಯ ನೋಡಿರೆ, ಒಮ್ಮೆ ಕಾಸಿ, ಒಮ್ಮೆ ಕರಗಿಸಿ, ಒಮ್ಮೆ ಬಣ್ಣ ಬಿಟ್ಟು ಎನ್ನ ಮನದ ಮೋಹವ ಕಳೆದನಯ್ಯ ಕೂಡಲ ಚನ್ನ ಸಂಗಯ್ಯ. ನಿಮ್ಮ ಶರಣ ಬಸವಣ್ಣನು ಅಜ್ಞಾನದ ಅಂಧಕಾರದಲ್ಲಿ ಕಂಗೆಟ್ಟು ದಿಕ್ಕೆಟ್ಟವನಾದ ಶಿಷ್ಯನಿಗೆ ಒಮ್ಮೆ ಪ್ರೀತಿಸಿ ಮತ್ತೊಮ್ಮೆ ಝಂಕಿಸಿ ಹತ್ತು ಹಲವು ಬಗೆಯಿಂದ ಸುಜ್ಞಾನಿಯನ್ನಾಗಿಸುವವರೇ ಸದ್ಗುರು. ಹೀಗಲ್ಲದೆ ಶಿಷ್ಯನನ್ನೇ ಹಾಡಿ ಹೊಗಳುವ ತಿದ್ದಿ ತೀಡದವ ಗುರುವಲ್ಲ, ವ್ಯಾಪಾರಿ ಶುದ್ಧ ವೈರಿ. ಶಿವಭೂತಿ ಅಗ್ನಿಭೂತಿ ರಾಜಕುವರರು ಒಂದೇ ಗುರುಕುಲದಲ್ಲಿ ಅಭ್ಯಸಿಸುತ್ತಿದ್ದರು. ಶಿವ ಅಗ್ನಿಭೂತಿ ಅಹಂಕಾರಿ. ಹೆಜ್ಜೆ ಹೆಜ್ಜೆಗೂ ಗುರು ಬೈದು ಬಡಿದು ಶಿಕ್ಷಿಸಿ ಶಿಕ್ಷಿಸಿ ಕಂಡು ಕುಡಿಯುತ್ತಿದ್ದ. ಮುಂದೆ ಇಬ್ಬರೂ ರಾಜರಾದರು. ಗುರು ಶಿಷ್ಯರ ರಾಜ್ಯಭಾರ ನೋಡಲೆಂದು ಆಸ್ಥಾನಕ್ಕೆ ಹೋದಾಗ ತಾನು ಅನುಭವಿಸಿದ ಶಿಕ್ಷೆಯ ನೋವಿನ ನೆನಪಿನಲ್ಲಿದ್ದ ಅಗ್ನಿಭೂತಿ ಸಿಟ್ಟಿನಿಂದ ಸಿಂಹಾಸನವನ್ನಿಳಿಯದೆ ರಾಜಕುಮಾರನನ್ನು ಹೇಗೆ ನೋಡಿಕೊಳ್ಳಬೇಕೆಂಬ ಪ್ರಜ್ಞಾನವಿಲ್ಲದೆ ಶಿಕ್ಷಿಸಿ ದಂಡಿಸಿದ ಗುರುವಿಗೆ ಯಾವ ರೀತಿ ಸನ್ಮಾನಿಸಬೇಕು ಹೇಳಿ ಎಂದ. ಶಾಂತಮೂರ್ತಿಯಾದ ಶ್ರೀ ಗುರು ಅಷ್ಟೇ ಪ್ರಸನ್ನವರಾಗಿ ನಿರ್ಭೀತಿಯಿಂದ ತಾನು ಕುಳಿತ ಸಿಂಹಾಸನವನ್ನು ಬಿಟ್ಟೆದ್ದು ಗುರುವನ್ನು ಕೂಡಿಸಿ ಸನ್ಮಾನಿಸಬೇಕು. ಅಂದು ಆ ಗುರು ಶಿಕ್ಷಿಸದಿದ್ದರೆ ಇಂದು ಈ ಸಿಂಹಾಸನದ ಮೇಲೆ ಕೂಡುವ ಯೋಗ್ಯತೆ ಇರುತ್ತಿರಲಿಲ್ಲ ಎಂದಾಗ ಅಗ್ನಿಭೂತಿಯ ಕಣ್ಣು ತೆರೆಯಿತು. ತಕ್ಷಣ ಎದ್ದು ಬಂದು ಪಾದ ಪೀಡಿದ. ತಪ್ಪು ತಿದ್ದಿ ಒಪ್ಪಿಗೊಳಿಸುವ ಗುರು ಭಾಸ್ಕರನ ಉದಯವಾಗದಿರೆ ಬಾಳೆಲ್ಲ ಕತ್ತಲೇ ತುಂಬಿರುತ್ತದೆ. ತಾಯಿ ಕೊಡುವ ಮಿಠಾಯಿ ಮತ್ತು ಕಪ್ಪಾಳಕ್ಕಿಡುವ ಏಟದಲ್ಲಿ ವ್ಯತ್ಯಾಸವಿಲ್ಲದ ಪ್ರೇಮವಿದೆ. ಹಾಗೆ ಗುರುವಿನ ಶಿಕ್ಷೆಯಲ್ಲಿ ಶಿಕ್ಷಣ ಸುರಕ್ಷೆ ಇದೆ. ನಿನ್ನಾಳಿ ಕುಂಬಾರ ಕುಂಬಾರನ ಕೆಲಸದೋಪಾದಿ ಉದಕದ ಶೈತ್ಯವನ್ನೇ ಕೊಟ್ಟು ನೂಳೆಲೆಯಲ್ಲಿ ಗೋಣ ಕೊಯ್ದು ವಾಯುವಿನ ಶೈತ್ಯದಲ್ಲಿ ಆರಿಸಿ ಅಗ್ನಿಮುಖದಲ್ಲಿ ಬೇರೆ ಭಾಂಡವೆಂದೆನಿಸದಂತೆ ಕೂಡಲ ಸಂಗಮ ದೇವ. ಕುಂಬಾರ ಗಡಿಗೆಗೆ ಬಡಿಯುತ್ತಿರುವಂತೆ ಕಾಣುತ್ತಿದ್ದರು ಗಡಿಗೆ ಒಡೆಯದಂತೆ ಬಿರಿಯದಂತೆ ಒಳಗೊಂದು ಕೈಯ ಆಸರೆ ನೀಡಿರುತ್ತಾನೆ. ಉದ್ದೇಶವಿದೆಯೇ?
ಅಲ್ಲಿ ಗಟ್ಟಿಗೊಳಿಸುವ ಸುಂದರವಾದ ಆಕಾರವನ್ನಿಡುವ ಹೊರತು ಬಡಿಯುವುದಿಲ್ಲ. ಕುಂಬಾರ ಮಾಡಿದ ಗಡಿಗೆಯಲ್ಲಿ ಕೇವಲ ನೀರನ್ನು ತುಂಬಬಹುದು, ಆದರೆ ಗುರು ಮಾಡಿದ ವ್ಯಕ್ತಿಯ ಅಂತರಂಗದ ಗಡಿಗೆಯಲ್ಲಿ ಪರಮಾತ್ಮನೇ ಪ್ರಕಟಗೊಳ್ಳುತ್ತಾನೆ. ನಿಮ್ಮ ಶರಣರೆನ್ನನು ಒರೆದೊರೆದು ಆಗು ಮಾಡಿದ ಕಾರಣ ಚನ್ನ ಮಲ್ಲಿಕಾರ್ಜುನ ನಿಮಗಾದ ಕೊಡುಗೆಯಾದೇನು? ಅಂಕುಡೊಂಕು ಸರಿಪಡಿಸಿ ಪರಿಶುದ್ಧಗೊಳಿಸಿ ಚೊಕ್ಕ ಚಿನ್ನಾಗಿಸಿ ಚಿನ್ನವಾಗಿಸಿ ದೇವ ತೊಡುಗೆ ಮಾಡುವುದೇ ಗುರುವಿನ ಘನೋದ್ದೇಶ. ಪರಿಶುದ್ಧಿಯೇ ಪರಮಾತ್ಮ ಪಥದ ಪ್ರಥಮ ಮೆಟ್ಟಿಲು. ಶುಚಿ ಮನೋಯದಸ್ತಿ ತೀರ್ಥೇನ ಕಿಂ. ಮನಸ್ಸು ಶುದ್ಧವಾದವನಿಗೆ ತೀರ್ಥದಿಂದೇನೂ ಪ್ರಯೋಜನ ಎನ್ನುತ್ತಾರೆ ಅನುಭಾವಿಗಳು. Blessed are the pure in heart, for they shall see God. ಹೃದಯ ಶುದ್ಧಿಯುಳ್ಳವರು ಪುಣ್ಯಾತ್ಮರು, ಅವರು ಧನ್ಯರು, ಏಕೆಂದರೆ ಅವರು ದೇವರನ್ನು ಕಾಣುತ್ತಾರೆ. In the language of the Bible, it is the breath of God. ಬೈಬಲ್ನ ಭಾಷೆಯಲ್ಲಿ ಪರಿಶುದ್ಧಿಯು ಪರಮಾತ್ಮನ ಉಸಿರಾಗಿದೆ. In the language of the Quran, it is the soul of God. ಕುರಾನಿನಲ್ಲಿ ಪರಿಶುದ್ಧತೆಯೇ ದೇವರ ಆತ್ಮವಾಗಿದೆ. Obligation of the two purities, moral and physical. No one can yogi until he has both. ನೈತಿಕ ಹಾಗೂ ಭೌತಿಕ ಪರಿಶುದ್ಧಿಯಾಗದೆ ಯಾವನೂ ಯೋಗಿ ಎನ್ನಿಸಲಾರ ಎನ್ನುತ್ತಾರೆ ವಿವೇಕಾನಂದರು. ಪರಿಶುದ್ಧನಾದ ಪರಮಾತ್ಮನನ್ನು ಧರಿಸುವ, ಅರ್ಚಿಸುವ, ಧ್ಯಾನಿಸುವ ಪೂರ್ವದಲ್ಲಿ ಶಿಷ್ಯನನ್ನು ದೋಷರಹಿತವಾಗಿ ಪರಿಶುದ್ಧನನ್ನಾಗಿ ಮಾಡುತ್ತಾನೆ ಗುರುದೇವ. ಅದಕ್ಕಾಗಿ ಲಿಂಗಾಯತ ಧರ್ಮದಲ್ಲಿ ಲಿಂಗ ದೀಕ್ಷೆಗಿಂತ ಮೊದಲು ಆಜ್ಞಾ ದೀಕ್ಷೆ ಇದೆ. ಗುರುವಿನಿಂದ ಆಜ್ಞೆ ಮಾಡಿಸಿಕೊಳ್ಳುವುದೇ ಒಂದು ಭಾಗ್ಯ. ಆಜ್ಞೆ ಇರುವುದು ಮಡಿಲ ಮಕ್ಕಳಿಗೆ. ಗುರುವಾಜ್ಞೆ ಹೊಂದುವರು ಗುರು ಯಾರನ್ನು ಸ್ವೀಕರಿಸುತ್ತಾನೆಯೋ ಅವರಿಗೆ ಆಜ್ಞೆ ಮಾಡುತ್ತಾನೆ. ಇಂಥ ಸದ್ಗುರುವಿನ ಸಂಗ ಬಿಡಲಾರದು. ಮಡಿಲ ಮಗುವಾಗಿ ಮಹಾ ದಾನಂದ ಹೊಂದಬೇಕು. ಮಾತೃ ಹೃದಯ ಬಸವಣ್ಣನವರು. ಬಂಜೆ ಬೇನ ಎನೆಯದಂತೆ ಒಬ್ಬರೊಂದ ನುಡಿವಿರಿ ಕೇಳಿರಯ್ಯ ಎನಗೆ ಆಯುಷ್ಯ ಭವಿಷ್ಯ ಎನ್ನ ಭಕ್ತರು ಎನಗೆ ಆಯುಷ್ಯ ಭವಿಷ್ಯ ಎನ್ನ ಪ್ರಮಥರು ಕಂಡಯ್ಯ. ಕೂಡಲ ಸಂಗನ ಶರಣರು ಮುಖಲಿಂಗಿಗಳಯ್ಯ. ಹೆತ್ತ ತಾಯಿಯಂತೆ ವಾತ್ಸಲ್ಯ ಭರಿತರಾಗಿ ಭಕ್ತರನ್ನು ಪ್ರೀತಿಸುವ ಬಸವಣ್ಣನವರು ಭಕ್ತರ ಬಾಳಿಗೆ ಬೇಕಾಗಬಲ್ಲ ಉಪದೇಶಾತ್ಮಕವಾದ ಆಜ್ಞಾಸೂಚಕವಾದ ಸಪ್ತ ಸೂತ್ರಗಳನ್ನು ನೀಡಿದ್ದಾರೆ. ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಈ ವಚನಗಳನ್ನು ನಾವು ಹೇಳಿ ಕೇಳಿ ಓದಿ ಬರೆದು ಸವಕಲುಗೊಳಿಸಿದ್ದೇವೆ. ಅದರ ಅರಿವು, ಆಚಾರ, ಅನುಭವಗಳತ್ತ ಮನಸ್ಸು ಹರಿಸದೆ ಉದಾಸೀನರಾಗಿದ್ದೇವೆ. ಶ್ರೀ ಗುರು ಬಸವಣ್ಣನವರ ಸಾವಿರಾರು ವಚನಗಳಲ್ಲಿ ಇಷ್ಟೊಂದು ಆಧ್ಯಾತ್ಮಿಕವಾದ ವಚನ ಇದೊಂದೇ ಎನಿಸುತ್ತದೆ. ಈ ವಚನದ ಆಳಗಳನ್ನು ನೋಡುತ್ತಾ ಹೋದರೆ ಪರಿಪೂರ್ಣ ವ್ಯಕ್ತಿತ್ವದ ವ್ಯಕ್ತಿ ನಿರ್ಮಾಣಕ್ಕೆ ಇದೊಂದೇ ವಚನ ಸಾಕೆನಿಸುತ್ತದೆ. ಒಂದೊಂದಾಗಿ ಅನ್ವಯಿಸುತ್ತಾ ಪರಿಪೂರ್ಣದತ್ತ ನಡೆಯೋಣ. ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ಶರಣ ತಂದೆಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣ.